ಇಳಕಲ್ ನಗರದಲ್ಲಿ ಶ್ರೀ ಯಾತಾಳೇಶ್ವರ ತರುಣ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೋಳಿ ಹುಣ್ಣಿಮೆಯ ಪ್ರಯುಕ್ತ ಕಾಮನ ಮೆರವಣಿಗೆಗೆ ಮಾಜಿ ನಗರಸಭೆ ಸದಸ್ಯರಾದ ಮಂಜುನಾಥ ಹೊಸಮನಿ ಹಾಗೂ ಕುಷ್ಟಗಿ ತಾಲೂಕು ಬಿಜೆಪಿ ಮುಖಂಡರಾದ ಮುತ್ತಣ್ಣ ರಾಥೋಡ್ ರಿಬ್ಬನ್ ಕಟ್ ಮಾಡುವ ಮೂಲಕ ಅದ್ದೂರಿಯಾಗಿ ಚಾಲನೆ ನೀಡಿದರು. ಈ ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀ ಯಾತಾಳೇಶ್ವರ ಪೇಟೆಗೆ ಬಂದು ತಲುಪಿತು. ಈ ಮೆರವಣಿಗೆಯಲ್ಲಿ ಯಾತಾಳೇಶ್ವರ ಪೇಟೆಯ ಹಿರಿಯರು, ತರುಣ ಸಂಘದ ಸದಸ್ಯರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಮತ್ತೆ ಬರ್ತದೆ ಪ್ಯಾರಿಫ್ಲೆಕ್ಸ್ನಲ್ಲಿ. ಹೀಗೆ ಮಾಡಿ.